रत्नत्रयं पावनं मुक्ति श्रीनगराधिनाथ जिनपा तुष्टोपवर्गप्रथा धर्मसुक्तिसुधा च चैत्यमखिलं चैत्यालयं श्रावयं प्रोक्तं चतुर्विधं चतुर्विधममी कुर्वन्तु ते मङ्गलं, कुर्वन्तु मे मङ्गलं, कुर्वन्तु तन्मङ्गलम्। नाभे आदिजिनाधिपा त्रिभुवना ख्याता चतुर्विंशति। श्रीमन्तो भरतेश्वर प्रभृतयो योग्यचक्रिणो द्वादश। हे विष्णु प्रतिविष्णु लाङ्गलधरा सप्तोत्तरा विंशति। त्रैकाले प्रथिता त्रिषष्टिपुरुषा कुर्वन्तु ते मङ्गलं, कुर्वन्तु मे मङ्गलं, कुर्वन्तु तन्मङ्गलम्। 3001 ರೂಪಾಯಿ ಏಕ್ ಬಾರ್. ಬೇಗ ಬೇಗನೆ ಬಿಡಬೇಕು. ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಕಷ್ಟ, ದುಃಖ, ಸಂಸಾರದ ದುಃಖ ದೂರ ಆಗಬೇಕಾದರೆ ಭಗವಂತನ ಚರಣಕ್ಕೆ ಶರಣ ಹೋಗ್ಬೇಕಂತ ಹೇಳ್ತಾರೆ. ಅದೇ ರೀತಿಯಾಗಿ ಅಂತ ಕ್ಷಮಾಗುಣ ನಮ್ಮಲ್ಲಿ ಬರಲಿ ಅಂತೇಳಿ ಭಗವಂತರಲ್ಲಿ ನಮ್ಮ ಮಸ್ತಕ ಬಾಗಿಸುವುದರಿಂದ, ಅದೇ ರೀತಿಯಾಗಿ ವ್ರತಗಳನ್ನ ಪೂಜೆ ಮಾಡುವುದು. 4001 ರೂಪಾಯಿ. ಜೈ ಬೋಲೋ ಶಾಂತಿನಾಥ ಭಗವಾನ್ ಕಿ. 4001 ರೂಪಾಯಿ ಏಕ್ ಬಾರ್. ಬೇಗ ಬೇಗನೆ ಬಿಡಬೇಕು. ಭಗವಂತನ ಅಭಿಷೇಕ ಮಾಡುವಂತ ಸವಾಲಿದೆ ಇದು, ಶಾಂತಿದಾನ ಮಾಡುವಂತ ಸವಾಲ್. 4001 ರೂಪಾಯಿ, 4001 ರೂಪಾಯಿ ಏಕ್ ಬಾರ್, 4001 ರೂಪಾಯಿ. ಹಾಡಿ ಹೊಗಳುವೆ ಆರಾಧನೆ ಪ್ರಭುಗಳ ಆರಾಧನೆ, ಶ್ರೀ ಶಾಂತಿನಾಥರ ಆರಾಧನೆ. 6001 ರೂಪಾಯಿ ಏಕ್ ಬಾರ್, 6001 ರೂಪಾಯಿ ದೋನ್ ಬಾರ್. 99 99. ನೋಡ್ರಿ, ಸಂಸಾರದಲ್ಲಿ ನಿರಂತರವಾಗಿ ನಾವು ಏನ್ ಮಾಡ್ತಿರ್ತೀವಿ? ಪಾಪವನ್ನ ಮಾಡ್ತಿರ್ತೀವಿ. ಪಾಪ ಮಾಡ್ಲಿಕ್ಕೆ ಅಂಜೋದಿಲ್ಲ, ಪುಣ್ಯ ಮಾಡೋಕೆ ಮುಂದೆ ಬರೋದಿಲ್ಲ. ಆದ ಕಾರಣ ಆ ಹಣದಿಂದ ನಮ್ಮ ಪಾಪವನ್ನು ದೂರ ಆಗಬೇಕಾದ್ರೆ ಭಗವಂತನ ಅಭಿಷೇಕ ಪೂಜೆ ಮಾಡುವುದಿದೆ. ಯಾಕಂದ್ರೆ ಬರೀ ಹಣದಿಂದ ಪಾಪ ದೂರ ಆಗುವುದಿಲ್ಲ. ಮನಸ್ಸಿನ ಪೂರ್ವಕವೇ ನಾವು ಎಲ್ಲಾ ವ್ರತಗಳನ್ನ ವ್ರತವನ್ನು ಹಿಡಿದು ಮಾತ್ರ ಪಾಪ ದೂರ ಆಗುತ್ತದೆ. ಆದ ಕಾರಣ ಬೇಗ ಬೇಗನೆ ಬೇಡಬೇಕು. 6001 ರೂಪಾಯಿ ಏಕ್ ಬಾರ್, ದೋನ್ ಬಾರ್, 99 99, ತೀನ್ ಬಾರ್. ಜೈ ಬೋಲೋ ಶಾಂತಿನಾಥ. ಸ್ವಲ್ಪ ದೂರ ಸರಿ ನೀವು, ಪ್ರದಕ್ಷಿಣೆ ಹಾಕ್ಬೇಕು ಅಂದ್ರೆ ದೂರ ಸರಿ, ಹಿಂಸರಿ, ಹಿಂಸರಿ ಸ್ವಲ್ಪ.
ನುಡಿ ನುಡಿ ಮಂತ್ರ ನುಡಿ, ನಮಕಾರ ಮಂತ್ರ ನುಡಿ, ನಡೆ ನಡೆ ಮಂತ್ರಿ ನಡಿ, ಭಗವಂತ ದರ್ಶನ ಮಾಡಿ. ನುಡಿ ನುಡಿ ಮಂತ್ರ ನುಡಿ, ಭಕ್ತಿ ಭಾವದಲ್ಲಿ ಅನುಕ್ಷಣ ಮಂತ್ರ ನುಡಿ. ನುಡಿ ನುಡಿ ಮಂತ್ರ ನುಡಿ, ನಮಕಾರ ಮಂತ್ರ ನುಡಿ. ನುಡಿ ನುಡಿ ಮಂತ್ರ ನುಡಿ, ನಮಕಾರ ಮಂತ್ರ ನುಡಿ. ಓಂ ಶ್ರೀ ಜಿನ ಪ್ರತಿಮಾ ಸ್ಥಾಪನಂ ಕರೋಮಿ ಸ್ವಾಹ. ಜಿನ ಪ್ರತಿಮಾ ಸ್ಥಾಪನಂ ಕರೋಮಿ ಸ್ವಾಹ. ರಂಗಮ್ಮ, ರಂಗಮ್ಮ, ರಂಗಮ್ಮ ರೇ, ಪ್ರಭು ತಾರಾ ಹಿ ರಂಗಮ್ಮ ರಂಗಿ ಗಯೋ ರೇ. ರಂಗಮ್ಮ, ರಂಗಮ್ಮ, ರಂಗಮ್ಮ ರೇ, ಪ್ರಭು ತಾರಾ ಹಿ ರಂಗಮ್ಮ ರಂಗಿ ಗಯೋ ರೇ. ಆಡೋಣ ಬಾರ ತಂಗಿ ಆಡೋಣ ಬಾ, ಕೋಲಾಟ ಆಡಿ ನಾವು ಕುಣಿಯೋಣ ಬಾ. हमारा उपयोग पकड़ो, आज हमारा उपयोग पकड़ो, हाथों रे आरतो तार रयो रे, हाथों रे आरतो तार रयो रे, प्रभु तारा ही रंगमा रंग गयो रे, रंगमा, रंगमा, रंगमा। घातिकर्म विनाशनाय अष्टमहाप्रातिहार सहिताय चतुर्विंशति संयुक्ताय अनंत दर्शनाय अनंत ज्ञानाय अनंत वीर्याय अनंत सुखाय अष्टादश दोषरहिताय पंचमहाकल्याण संपूर्णाय नव केवलब्धि समन्विताय दश विशेष संयुक्ताय देवादिदेवाय धर्मचक्राधीश्वराय सद्धर्मोपदेशनकराय चमर वैरोचन अच्युतेन्द्र प्रभृति इंद्रशतेन ಮೇರುಗಿರಿ ಶಿಖರ ಶೇಖರೀಭೂತ ಪಾಂಡುಕ ಶಿಲಾತಲೇನ ಗಂಧೋದಕ ಪರಿಪೂರಿತೈ ಅನೇಕ ವಿಚಿತ್ರ ಮಣಿಮಯ ಮಂಗಲ ಕಲಶೈ ಅಭಿಷಿಕ್ತಂ ಚ ಇದಾನಿ ಅಹಂ ತ್ರೈಲೋಕೇಶ್ವರಂ ಅರ್ಹತ್ ಪರಮೇಷ್ಠಿನಂ ಅಭಿಷೇಚಯಾಮಿ. ಹಂ ಶಂ ಜೀಂ ಶ್ರೀಂ ಹಂ ಸಃ ದ್ರಾಂ ದ್ರೀಂ ಅಯಂ ಅರಂ ಹ್ರೀಂ ಕ್ಲೀಂ ಗ್ಲೂಂ ದ್ರಾಂ ದ್ರೀಂ ದ್ರಾವಯ ದ್ರಾವಯ ಸ್ವಾಹಾ. ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ಪ್ರಜ್ಞಾಶೇಷ
ಬ್ರಹ್ಮಚಾಯ ದಿವ್ಯ ತೇಜೋಮೂರ್ತೆ ನಮಃ.
ಶ್ರೀ ಭಗವಾನರ ಭಕ್ತಿ ನಾವು ಮಾಡೋಣ, ಭಕ್ತಿ ನಾವು ಮಾಡೋಣ, ಮುಕ್ತಿ ನಾವು ಪಡೆಯೋಣ.
ಸ್ವಲ್ಪ ಅನೌನ್ಸ್ ಮಾಡಿ.
ಅದೇ ರೀತಿಯಾಗಿ
ಪಂಡಿತರ, ಅನೌನ್ಸ್ ಮಾಡ್ರಿ.
ಇವತ್ತಿನ ದಿವಸ ಜಿನಮಂದಿರ ಕಟ್ಟಲಿಕ್ಕೆ ಶ್ರೀ ಧರ್ಮಾನುರಾಗಿ ಜಿನಖ್ಯ ಶ್ರೀಮಂತಿ ಅಲ್ಲಪ್ಪ ದನಗೊಂಡವರು ಅವರ ಸ್ಮರಣಾರ್ಥವಾಗಿ ಶ್ರೀ ಅಲ್ಲಪ್ಪ ದನಗೊಂಡವರು 50,001 ರೂಪಾಯಿ ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ಬರ್ತೀವಿ ಮಮ್ಮಿ. ಯಾವತ್ತೂ ಇದೇ ತರಹ ದಾನದ ಕೈಗಳು ನಿಮ್ಮದಾಗಲಿ. ಅದೇ ಜೈ ಬೋಲೋ ಭಗವಾನ್ ಕಿ. ನಿಮ್ಮನ್ನು ಮರೆತು ಬಾಳಲಾರೆನು. ನನ್ನ ಹತ್ತಿರ ಇರು ಓ ಪ್ರಭುವ, ನಾ ನಿಮ್ಮನ್ನು ಮರೆತು ಬಾಳಲಾರೆನು. ಜೈ ಹೋ ಪ್ರಭು, ಜೈ ಹೋ ಸುಧಾ, ಜೈ ಹೋ ಪ್ರಭು, ಜೈ ಹೋ.